ಮೈಸೂರು ವಕೀಲರ ಸಂಘದ ವತಿಯಿಂದ ನಾಡಪ್ರಭು ಶ್ರೀ ಕೆಂಪೇಗೌಡರ 515ನೇ ಜಯಂತ್ಯುತ್ಸವ ಕಾರ್ಯಕ್ರಮ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರು ದೀಪ ಬೆಳಗಿಸಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿಜಯನಗರ ಸಾಮ್ರಾಜ್ಯದ ಯಲಹಂಕ ಸಾಮಂತ ದೊರೆಯಾಗಿದ್ದ ನಾಡಪ್ರಭು ಕೆಂಪೇಗೌಡರು ದೂರದೃಷ್ಟಿತ್ವದೊಂದಿಗೆ ಹಲವು ಕೆರೆಕಟ್ಟೆಗಳನ್ನು ನಿರ್ಮಿಸಿದರು. ಜನೋಪಯೋಗದ ಜೊತೆಗೆ ಅಂತರ್ಜಲ ಕಾಯ್ದುಕೊಳ್ಳಬೇಕೆಂಬ ಸದುದ್ದೇಶದಿಂದ ಈ ಸತ್ಕಾರ್ಯ ಮಾಡಿದ್ರು. ಆದರೆ ಇಂದಿನ ಸ್ಥಿತಿಯೇ ಬೇರೆಯಾಗಿದೆ. ಇಂದಿನ ನಾಯಕರು ಹಲವು ಕೆರೆಕಟ್ಟೆಗಳನ್ನು ಮುಚ್ಚಿದ್ದಾರೆ. ಕೆರೆಕಟ್ಟೆಗಳನ್ನು ಮುಚ್ಚಿ ಅಪಾರ್ಟ್ಮೆಂಟ್ ನಿರ್ಮಿಸಿದ್ದಾರೆ. ಹೀಗೆಲ್ಲ ಆದಾಯದ ಮೂಲ ಹುಡುಕ್ತಾ ಇರೋದು ನಿಜಕ್ಕೂ ವಿಪರ್ಯಾಸ ಎಂದರು.
ಹಾಗಾಗಿ ನಾಡೆಲ್ಲೋ ಕೂಡ ವ್ಯವಸಾಯ ಮಾಡ್ತಕ್ಕಂಥದ್ರಿಂದ ಅದಕ್ಕೋಸ್ಕರ ಕೆಂಪೇಗೌಡರು ಬೆಂಗಳೂರಿನಲ್ಲಿ ಪೇಟೆ ಅನ್ನೋ ವಿಚಾರಕ್ಕೆ ಬಂದಾಗ ಒಕ್ಕಲಿಗರಿಗೆ ಅಂತಲೇ ಸಪರೇಟ್ ಪೇಟೆಯನ್ನು ಯಾಕೆ ಕಟ್ಟಿಲ್ಲ ಅಂತಂದರೆ ಅವೆಲ್ಲವೂ ಕೂಡ ಜಾತ್ಯಾಧಾರಿತ ಪೇಟೆಗಳಾಗಿರಲಿಲ್ಲ, ಅವು ಕೌಶಲ್ಯವನ್ನು ಆಧರಿಸಿದ ಪೇಟೆಗಳಾಗಿದ್ದರಿಂದ. ಜೊತೆಗೆ ಅಷ್ಟೇ ಮಾಡಲಿಲ್ಲ ಅವರು, ಕೌಶಲ್ಯವನ್ನು ಯಾವ್ಯಾವುದೋ ಕಾಲದಿಂದ ನಾವು ಬೆಳ್ಕೊಂಬಂದಿರ್ತೇವೆ. ಈಗ ನಾವು ಲಾ ಓದಿರ್ತೇವೆ, ಪ್ರತಿ ವರ್ಷವೂ ಕೂಡ ಸಾಕಷ್ಟು ಬದಲಾಗ್ತಿರ್ತದೆ, ಮೆಡಿಸಿನ್ನ ಕಲ್ತ್ಕೊಳ್ತಾರೆ, ಇಂಜಿನಿಯರಿಂಗ್ ಕಲ್ತ್ಕೊಳ್ತಿರ್ತಾರೆ, ಅದನ್ನು ಸ್ಕಿಲ್ಲಿಂಗ್ ಆಯಿತು. ಆ ನಂತರದಲ್ಲಿ ರೀಸ್ಕಿಲ್ಲಿಂಗ್ ಮಾಡದಲೇ ಹೋದದ್ದೇ ಆದರೆ, ಆ ನಂತರ ರೀಸ್ಕಿಲ್ಲಿಂಗ್ ಮಾಡಿಕೊಂಡದ್ದು ಅಪ್ಸ್ಕಿಲ್ಲಿಂಗ್ ಆಗದಲೇ ಹೋದದ್ದೇ ಆದರೆ ಅದು ವ್ಯವಸ್ಥೆಯೂ ಸುಧಾರಿಸೋದಿಲ್ಲ, ವ್ಯಕ್ತಿಯಿಂದ ಉಪಯೋಗವೂ ಕೂಡ ಆಗೋದಿಲ್ಲ. ಈ ಮೂರು ಹಂತದ ಸ್ಥಿತಿಗಳನ್ನು ಇವತ್ತು ನಾವು ಆಧುನಿಕವಾಗಿರ್ತಕ್ಕಂಥ ಭಾಷೆಯಲ್ಲಿ ಮಾತನಾಡ್ತೇವೆ. ಆದರೆ ಕೆಂಪೇಗೌಡರು ಆ ಕಾಲಕ್ಕೇನೆ ಈ ಮೂರು ಆಯಾಮಗಳ ಕೌಶಲ್ಯದ ಸ್ಥಿತಿಯನ್ನು ಬಳಕೆಗೆ ತಂದು, ಬೆಳಕಿಗೆ ತಂದು ಉಪಯೋಗಿಸಿದಂಥವರು. ಅದಕ್ಕೋಸ್ಕರ ಅವರು ತುಂಬ ತುಂಬ ಮಾನ್ಯರು.
ಮೈಸೂರು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ರವೀಂದ್ರ ಹೆಗ್ಡೆ ಮಾತನಾಡಿ, ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಬಹುಮುಖ್ಯ. ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಈ ಎರಡೂ ಸೇವೆಯನ್ನ ನೀಡ್ತಾ ಇದೆ. ಜೊತೆಗೆ ಸ್ವಾತಂತ್ರ್ಯ ಹೋರಾಟದಲ್ಲೂ ಮಹತ್ವದ ಪಾತ್ರ ವಹಿಸಿದ್ದ ವಕೀಲರು ಸ್ವಾತಂತ್ರ್ಯ ನಂತರವೂ ಸಮಾಜದಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದ್ದಾರೆ. ಈ ನಿಟ್ಟಿನಲ್ಲಿ ಸಂಸ್ಥಾನದ ವತಿಯಿಂದ ಕಾನೂನು ಶಿಕ್ಷಣವನ್ನು ಕಲ್ಪಿಸಬೇಕು ಅಂತ ಇದೇ ವೇಳೆ ಶ್ರೀಗಳಿಗೆ ಮನವಿ ಮಾಡಿದರು.
ಮಾಡುವಾಗಲೂ ಕೂಡ ಒಳ್ಳೊಳ್ಳೆ ಒಂದು ಇನ್ಸ್ಟಿಟ್ಯೂಷನ್ಸ್ ಬಂದರೆ ಲೀಗಲ್ ಎಜುಕೇಷನ್ನಲ್ಲಿ ಕ್ವಾಲಿಟಿ ಎಜುಕೇಷನ್ನ ಕೊಟ್ಟಂಥ ಸಂದರ್ಭದಲ್ಲಿ ಈ ನಮ್ಮ ನ್ಯಾಯ ನಿರ್ಣಯ ಮಾಡ್ತಕ್ಕಂಥ ಏನು ಪದ್ಧತಿ ಇದೆಯೋ ಪದ್ಧತಿ ಕೂಡ ಉತ್ಕೃಷ್ಟತೆಗೆ ಹೋಗುವಂಥ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವೆಲ್ಲ ಆ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡೋಣ. ಇವತ್ತು ಈ ಒಂದು ಜಯಂತಿಯಲ್ಲಿ ನೀವೆಲ್ಲ ಭಾಗಿಯಾಗಿದ್ದೀರಾ, ಒಂದು ದಾರ್ಶನಿಕರ ಒಂದು ಜಯಂತಿಯಲ್ಲಿ ಭಾಗಿಯಾಗಿದ್ದೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಳ್ತಾ.
ವೇದಿಕೆಯಲ್ಲಿ ಮೈಸೂರು ಶಾಖಾ ಮಠದ ಶ್ರೀ ಸೋಮನಾಥ ಸ್ವಾಮೀಜಿ, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಸದಸ್ಯ ಬಿಆರ್ ಚಂದ್ರಮೌಳ, ಮೈಸೂರು ವಕೀಲರ ಸಂಘದ ಅಧ್ಯಕ್ಷರಾದಂತಹ ಎಸ್ ಲೋಕೇಶ್, ಕಾರ್ಯದರ್ಶಿ ಎಜಿ ಸುಧೀರ್, ಉಪಾಧ್ಯಕ್ಷ ಎಂ ಚಂದ್ರಶೇಖರ್ ಸೇರಿದಂತೆ ಪದಾಧಿಕಾರಿಗಳು, ಸಮಿತಿಗಳ ಸದಸ್ಯರು, ನ್ಯಾಯಾಧೀಶರು ಉಪಸ್ಥಿತರಿದ್ದರು.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸಂಸದರಿಗೆ ಒತ್ತಾಯ ಪತ್ರವನ್ನು ನೀಡುವುದಾಗಿ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್ ತಿಳಿಸಿದರು. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯನ್ನು ಹೊರತುಪಡಿಸಿ ದೇಶದ ಎಲ್ಲಾ ಸಂಸದರಿಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಒತ್ತಾಯ ಪತ್ರವನ್ನು ಸಲ್ಲಿಸಲಾಗ್ತಾ ಇದೆ ಅಂತ ತಿಳಿಸಿದರು. ದೇಶಾದ್ಯಂತ ರೈತರ ಹೋರಾಟ ನಡೀತಾ ಇದೆ. ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಪಂಜಾಬ್, ಹರಿಯಾಣ ಸೇರಿದಂತೆ ಕೆಲವು ರೈತರ ಹೋರಾಟಗಳು ನಡೆದಿದೆ. ಇದರಿಂದಾಗಿ ಆಡಳಿತಾರೂಢ ಬಿಜೆಪಿ 72 ಕ್ಷೇತ್ರಗಳನ್ನು ಕಳೆದುಕೊಂಡಿದ್ದು, ಇದಕ್ಕೆ ರೈತರ ಹೋರಾಟವೇ ಕಾರಣ ಎಂದರು. ಸಂಯುಕ್ತ ಕಿಸಾನ್ ಮೋರ್ಚಾದಿಂದ ಜುಲೈ 8ರಂದು ಬಿಜೆಪಿ ಪಕ್ಷವನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಪಕ್ಷಗಳ ಸಂಸದರಿಗೆ ಒತ್ತಾಯ ಪತ್ರವನ್ನು ಸಲ್ಲಿಸಲು ನಿರ್ಣಯಿಸಲಾಗಿದ್ದು, ಅದರಂತೆ ಇಂದು ಮಂಡ್ಯದ ಸಂಸದ ಕುಮಾರಸ್ವಾಮಿ ಅವರ ಕಚೇರಿಗೆ ಒತ್ತಾಯ ಪತ್ರವನ್ನು ಸಲ್ಲಿಸಲಾಗಿದೆ ಎಂದರು. ಇನ್ನು ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆಯನ್ನ ನೀಡುವ ಬಗ್ಗೆ ಕಾನೂನಾತ್ಮಕವಾಗಿ ಹೋರಾಟ ನಡೆಸಲಾಗ್ತಾ ಇದೆ. ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡೋದಕ್ಕೆ ಹೋರಾಟ ನಡೆಸುತ್ತಿದ್ದೇವೆ. ಅಲ್ಲದೆ ಇತರೆ ಹಲವಾರು ಬೇಡಿಕೆಗಳ ಬಗ್ಗೆ ಚಳುವಳಿ ನಡೀತಾ ಇದೆ ಎಂದರು. ಚುನಾವಣೆ ಸಂದರ್ಭದಲ್ಲಿ ಕೆಲ ಪಕ್ಷಗಳು ಎಂಎಸ್ಪಿ ಮತ್ತು ರೈತರ ಸಾಲದ ಬಗ್ಗೆ ಭರವಸೆ ನೀಡಿತ್ತು ಅಂತ ತಿಳಿಸಿದ ಅವರು, ಮುಂದಿನ ಸಂಸತ್ ಅಧಿವೇಶನದಲ್ಲಿ ಎಲ್ಲಾ ಪಕ್ಷಗಳು ಪ್ರೈವೇಟ್ ಬಿಲ್ ಮಂಡಿಸುವಂತೆ ಒತ್ತಾಯಿಸಬೇಕು ಅಂತ ತಾಕೀತು ಮಾಡಿದರು. ಸಂಸತ್ ಅಧಿವೇಶನದಲ್ಲಿ ಪ್ರೈವೇಟ್ ಬಿಲ್ ಮಂಡಿಸದೇ ಇದ್ರೆ ಈ ತಿಂಗಳ ಕಡೆಯ ವಾರ ರೈತರ ಸಮಾವೇಶ ನಡೆಸಿ ಮುಂದಿನ ಹೋರಾಟದ ಬಗ್ಗೆ ನಿರ್ಧರಿಸಲಾಗುತ್ತೆ ಅಂತ ತಿಳಿಸಿದರು. ರೈತರಿಗೆ ನ್ಯಾಯಯುತವಾದ ಬೆಲೆ ಸಿಗದೆ ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ. ಆದರೆ ಕೈಗಾರಿಕೋದ್ಯಮಗಳು ಆತ್ಮಹತ್ಯೆ ಮಾಡಿಕೊಳ್ತಾ ಇಲ್ಲ. ಇದು ರೈತರ ಸಮಸ್ಯೆಗಳನ್ನು ತಿಳಿಸುತ್ತೆ. ಹಾಗಾಗಿ ನಾವು ಹೋರಾಟ ನಡೆಸ್ತಾ ಇದ್ದೇವೆ ಎಂದರು.
ದೇಶಾದ್ಯಂತ ರೈತರ ಹೋರಾಟ ನಡೀತಾ ಇದೆ. ಹೋರಾಟ ಚುನಾವಣೆಯಲ್ಲೂ ಕೂಡ ಪಂಜಾಬ್, ಹರಿಯಾಣ ರಾಜ್ಯಗಳಲ್ಲಿ ನಿರಂತರವಾಗಿ ಚಳುವಳಿ ಮುಂದುವರೆದಿದೆ. ಅದರ ಹಿನ್ನೆಲೆಯಲ್ಲಿ ದೇಶದಲ್ಲಿ ಒಂದು ದೊಡ್ಡ ಕ್ರಾಂತಿಯಾಯಿತು. ಸುಮಾರು 72 ಸೀಟುಗಳು ಆ ಚುನಾವಣೆಯಲ್ಲಿ ಆಡಳಿತ ಪಕ್ಷ ಕಳ್ಕೊಳ್ಳಿಕ್ಕೆ ನಮ್ಮ ರೈತ ಹೋರಾಟನೇ ಕಾರಣ ಅಂತಕ್ಕಂಥದ್ದು ಜಗತ್ತಿಗೆ ಗೊತ್ತಾಗಿರ್ತಕ್ಕಂಥ ಸತ್ಯದ ಸಂಗತಿ. ಅದರ ಹಿನ್ನೆಲೆಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಚಳುವಳಿ ಮಾಡಲಿಕ್ಕಿಲ್ಲ ಅಂತ ಕೂಡ ಕಟ್ಟಪ್ಪಣೆಗಳು ಮಾಡಿದ್ರು. ಆದರೂ ಲೆಕ್ಕಿಸ್ದೇನೆ ಚುನಾವಣೆ ಮುಂದುವರಿತು. ಮತ್ತು ಈಗ ನಾವು ಸಂಯುಕ್ತ ಕಿಸಾನ್ ಮೋರ್ಚಾ ನಾನ್ ಪೊಲಿಟಿಕಲ್ ರಾಜಕೀಯೇತರ ಸಂಘಟನೆಯಿಂದ ಇವತ್ತು ದೇಶಾದ್ಯಂತ 8ನೇ ತಾರೀಕು BJP ಹೊರತುಪಡಿಸಿ ಉಳಿದ ಎಲ್ಲ ಪಕ್ಷದ ಸಂಸದರಿಗೆ ಒತ್ತಾಯ ಪತ್ರವನ್ನು ಸಲ್ಲಿಸುವಂಥ ಒಂದು ನಿರ್ಧಾರವನ್ನು ಮಾಡಿದ್ವಿ. ಅದೇ ಪ್ರಕಾರ ಕರ್ನಾಟಕದಲ್ಲೂ ಸುಮಾರು 10ರಿಂದ 11 ಜನ BJP ಹೊರತುಪಡಿಸಿದ್ದಿರ್ತಕ್ಕಂಥ MPಗಳಿಗೆ ಮನವಿ ಪತ್ರವನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರ ಪ್ರಕಾರ ಮಂಡ್ಯ ಜಿಲ್ಲೆಯಿಂದ ಗೆದ್ದಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ನಾವು ಒಂದು ಒತ್ತಾಯ ಪತ್ರವನ್ನು ಅವರ ಕಚೇರಿಗೆ ತಲುಪಿಸಿದ್ದೇವೆ. ಅವರು ADC ಅವರು ನಾಗರಾಜ್ ಅವರು ಬಂದು ಸ್ವೀಕೃತಿ ಮಾಡಿ ಅವರು ಮೊದಲೇ ಇವತ್ತೇ ಅವ್ರು ಕಳಿಸ್ತೀನಿ, ಮತ್ತು ಶುಕ್ರವಾರ ಬಂದಾಗ ಮತ್ತೆ ಅವ್ರ ಜೊತೆ ಮಾತುಕತೆಗೆ ಒಂದು ವ್ಯವಸ್ಥೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಭಾಳ ಮುಖ್ಯವಾಗಿ ಈ ವಿಚಾರ ಯಾಕೆ ಹೇಳ್ತಾ ಅಂದರೆ, ರೈತರು ಹೋರಾಟ ಮಾಡ್ತಕ್ಕಂಥದ್ದು ಇಡೀ ದೇಶದ ರೈತರ ಒಂದು ಹಿತಕ್ಕಾಗಿ.
ಕೃಷಿ ಉತ್ಪನ್ನಗಳ ಬೆಂಬಲ ಬೆಲೆಯನ್ನು ಕಾನೂನಾತ್ಮಕವಾಗಿ ಒಂದು ಗ್ಯಾರಂಟಿ ಬರುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಅಂತಕ್ಕಂಥ ವಿಚಾರದ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ರೈತರ ಮತ್ತು ಕೃಷಿ ಕಾರ್ಮಿಕರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಹಾಗೆ ನಾವು ಇನ್ನೂ ಒಂದು 6-7 ಒತ್ತಾಯಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಕಬ್ಬು ಬೆಳೆಗಾರರ ಸಂಘದ ಶಂಕರ್, ದೇವರಾಜ್, ವೆಂಕಟೇಶ್, ನಾಗರಾಜು, ಕನ್ನಡ ಸೇನೆ ಮಂಡ್ಯ ಜಿಲ್ಲಾಧ್ಯಕ್ಷ ಮಂಜುನಾಥ್ ಉಪಸ್ಥಿತರಿದ್ದರು. ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆವಿಎಸ್ಎಸ್ ಭವನದಲ್ಲಿ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಜಿಲ್ಲೆ 317 ಜಿ ಪ್ರಾಂತ್ಯ 9 ಹಾಗೂ ಮಂಡ್ಯ ಮಧುರಾ ಲಯನ್ಸ್ ಸಂಸ್ಥೆ ಮತ್ತು ಮಂಡ್ಯ ಎಂಜಿನಿಯರ್ಸ್ ಲಯನ್ಸ್ ಸಂಸ್ಥೆ ಆಯೋಜಿಸಿದ್ದ ಪದಗ್ರಹಣ ಮತ್ತು ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭವು ಮಧುರ ಮಂಡ್ಯ ಲಯನ್ಸ್ ಸಂಸ್ಥೆ ಅಧ್ಯಕ್ಷ ಸಿ ತ್ಯಾಗರಾಜು ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಮಾರಂಭವನ್ನು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಜಿಲ್ಲಾ ಸಂಪುಟ ಸಲಹೆಗಾರ ಕೆ ದೇವೇಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಲಯನ್ಸ್ ಸಂಸ್ಥೆ ಮೊದಲನೇ ಸ್ಥಾನ ಪಡೆದಿದ್ದು, ಅದೇ ರೀತಿ 66 ದೇಶವಿರುವ ಇಸಾನ್ನಲ್ಲಿ ಎರಡನೇ ಸ್ಥಾನ ಪಡೆದಿದೆ ಎಂದರು. ಇಡೀ ಭಾರತ ದೇಶದಲ್ಲಿ ಹೆಚ್ಚು ಲಯನ್ಸ್ ಸದಸ್ಯರಿಗೆ ಜಿಲ್ಲೆ ಮಂಡ್ಯ ಜಿಲ್ಲೆಯಾಗಿದೆ. ಇದಕ್ಕೆ ಸಂಸ್ಥೆಯ ಕಾರ್ಯ ಸೇವೆಯೇ ಕಾರಣವಾಗಿದೆ ಎಂದರು.
ಇವತ್ತು 42 ಲಯನ್ಸ್ ಸಂಸ್ಥೆಗಳಿದ್ದಾವೆ. ಇಡೀ ಭಾರತದಲ್ಲೇ ಅತ್ಯಂತ ಹೆಚ್ಚು ಲಯನ್ಸ್ ಸಂಸ್ಥೆಗಳು ಸದಸ್ಯರಿರುವಂಥ ಜಿಲ್ಲೆ ಮಂಡ್ಯ ಜಿಲ್ಲೆ. ಅದರಲ್ಲೂ ಕೂಡ ಗ್ರಾಮೀಣ ರೈತಾಪಿ ಕುಟುಂಬವನ್ನೇ ಅವಲಂಬಿಸ್ಕೊಂಡಿರುವಂಥ ಜಿಲ್ಲೆ ನನ್ನ ಜಿಲ್ಲೆ ಮಂಡ್ಯ ಜಿಲ್ಲೆ. ಇವತ್ತು ನನಗೆ ಆಲ್ ಇಂಡಿಯಾ ಲೀಡರ್ ಆಗಿದ್ದೀನಿ. ಎಲ್ಲೋದ್ರಲ್ಲಿ ನನ್ನ ಮಂಡ್ಯ ಜಿಲ್ಲೆನ ಏನಪ್ಪ ನಮ್ಮದು ಕೃಷ್ಣಾ ಜಿಲ್ಲೆ, ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯನ್ನು 30 ವರ್ಷ ಯಾರೂ ಅದನ್ನು ಓವರ್ಟೇಕ್ ಮಾಡೋಕ್ಕಾಗಿರಲಿಲ್ಲ. ಅದು ರಿಚೆಸ್ಟ್ ಡಿಸ್ಟ್ರಿಕ್ಟ್ ಅದು. ಯಾಕೆಂದರೆ ಅಲ್ಲಿ ಎಲ್ಲ ಥರದ ಮೈನ್ಸಿಂದ ಹಿಡಿದು ಎಲ್ಲ ಥರದ ಇದು ಇರುತ್ತೆ ಬಿಸ್ನೆಸ್. ಅದು ನಾವು ರೈತರು ಮಾಡಿದ್ದೀವಿ ಸಾಧನೆನ, ರೈತರು ಮಾಡಿದ್ದೀವಿ. ಇವತ್ತು 1300 ಜನ ಸದಸ್ಯರು ಜಿಲ್ಲೆಯಾದ್ಯಂತ ಸಮಾಜದಲ್ಲಿ ನೊಂದಂಥ ಒಂದು ವರ್ಗದ ಜನರ ಸೇವೆಯನ್ನು ಮಾಡ್ತಾ ಇದ್ದಾರೆ.
ನೂತನ ಅಧ್ಯಕ್ಷರಾಗಿ ಪದಗ್ರಹಣ ಸ್ವೀಕರಿಸಿ ಮಾತನಾಡಿದ ವಿನಯ್ ಕುಮಾರ್, ನಾಯಕತ್ವ ಅನ್ನೋದು ಕೇವಲ ಕುರ್ಚಿಯಲ್ಲ, ಅದು ನಿರಂತರವಾದ ಕೆಲಸವಾಗಿದೆ ಎಂದರು. ನಾನು ಹಿರಿಯರ ಮಾರ್ಗದರ್ಶನ ಪಡೆದು ಅವರ ಉದ್ದೇಶದಂತೆ ಲಕ್ಷ ವೃಕ್ಷ ಮಾರ್ಕ್ your space ಕಾರ್ಯಕ್ರಮದ ಜೊತೆಗೆ ಮೌಢ್ಯ ನಿವಾರಣೆ ಬಗ್ಗೆ ಅರಿವು ಮೂಡಿಸುವ ಬಗ್ಗೆ ಸಾಗ್ತೇನೆ ಎಂದರು.
ಬರೀ ಕುರ್ಚಿ ಈ ಸಲ ಅದೇ ನೆಕ್ಸ್ಟ್ ಅದೇ ಅಂತಲ್ಲ, ಅದು ನಿರಂತರವಾಗಿ ಕೆಲಸ ಸಾಗ್ತಾ ಹೋಗ್ತದೆ. ಆ ನಿಟ್ಟಿನಲ್ಲಿ ನಾನು ನಮ್ಮ ಮಂಡ್ಯ ಮಧುರಾ ಲಯನ್ ಸಂಸ್ಥೆಯ ಹಿರಿಯರಾದಂತಹ ಆನಂದ್ ಸರ್ ಅವರ ಮಾರ್ಗದರ್ಶನದಲ್ಲಿ, ಮತ್ತೆ ಮಂಜು ಸರ್ ಅವರು, ಮತ್ತೆ ನಮ್ಮ ಕೆಂಪರಾಜ್ ಸರ್, ನಂದಿ ಸರ್, ದೇವೇಗೌಡ ಸರ್ ಹಾಗೂ ಎಲ್ಲರ ಮಾರ್ಗದರ್ಶನದಲ್ಲಿ, ಇಲ್ಲಪ್ಪ ನೀನು ಈ ಸಲ ಅಧ್ಯಕ್ಷನಾಗು, ನಾವೆಲ್ಲ ನಿನ್ನ ಸಪೋರ್ಟ್ಗೆ ಇರ್ತೀವಿ ಅಂತ ನನ್ನ ಬೆನ್ ತಟ್ಟಿದ್ರು. ಮತ್ತೆ ನನಗೂ ಆಸೆಗೆ ಒತ್ತಾಸೆಯಾಗಿ ನಿಂತ್ಕೊಂಡ್ರು. ಹಾಗಾಗಿ ನಾನು ಈ ವರ್ಷದ 2024ನೇ ಇಸ್ವಿ ಸಾಲಿನಲ್ಲಿ ಅಧ್ಯಕ್ಷನಾಗಿ ನಾನು ಈ ಒಂದು ಸ್ಥಾನದಲ್ಲಿ ಕೂತ್ಕೊಳ್ಳೋಕೆ ಬಹಳ ಹೆಮ್ಮೆ ಆಗ್ತದೆ, ಮತ್ತೆ ಪ್ರೌಢ ಆಗ್ತದೆ. ಮತ್ತೆ ನಾನು ಈ ನಿಟ್ಟಿನಲ್ಲಿ ನಮ್ಮ ಗವರ್ನರ್ ಸರ್ ಸುಬ್ರಹ್ಮಣ್ಯ ಸರ್ ಅವರು ಒಂದಷ್ಟು ವಿಷನ್ಸ್ ಅಂತ ಇಟ್ಕೊಂಡಿದ್ದಾರೆ. ಲಕ್ಷ ವೃಕ್ಷ ಮತ್ತೆ ಮಾರ್ಕ್ your place, ಹೀಗೆ ಒಂದು ಗವರ್ನರ್ ಅಲ್ಲಿ ಒಂದು ಐದಾರು ವಿಷನ್ಸ್ಗಳು ಇರ್ತದೆ. ಸೊ ಆ ವಿಷನ್ಗಳ ನಿಟ್ಟು ಅವ್ರು ಏನು ನೀವು ವಿಷನ್ ಇಟ್ಕೊಂಡಿದ್ರೆ ಆ ವಿಷನ್ಗೆ ನಾನು ಒತ್ತಾಸೆಯಾಗಿ ನಿಂತ್ಕೊಂಡು ನಾನು ನನ್ನ ಕರ್ತವ್ಯವನ್ನು ಪಾಲಿಸ್ತೀನಿ ಅಂತ ಹೇಳ್ತಾ, ಜೊತೆಗೆ ನನ್ನೊಂದು ಒಂದು ಸಣ್ಣ ಒಂದು ಆಸೆ, ಎಲ್ಲರೊಳಗೊಂದಾಗಿ ಎಲ್ಲ ಮನುಷ್ಯರು ಒಂದೇ ಒಂದೇ ಅಂತ ನಾವು ಆಗ್ಬೇಕು. ಸೊ ಆ ನಿಟ್ಟಿನಲ್ಲೂ ನಾನು ಇದನ್ನ ಮಧ್ಯದಲ್ಲಿ ಸೇರಿಸ್ಕೊಂಡು, ಮತ್ತೆ ಮೌಢ್ಯತ್ವ ನಿವಾರಣೆ, ನಾನು ಜಾಸ್ತಿ ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ಅಂದ್ರೆ ಯಾವುದು ಸತ್ಯವೋ ವೈಜ್ಞಾನಿಕವೋ ಅದನ್ನ ನಂಬ್ಕೊಂಡು ನೋಡೋಣ ಅಂತ ಅದನ್ನ ಅರಿವು ಮೂಡಿಸ್ಬೇಕು ಮಕ್ಕಳಲ್ಲಿ ಅಥವಾ ಶಿಕ್ಷಕರಲ್ಲಿ. ಆ ನಿಟ್ಟಿನಲ್ಲಿ ನಾನು ಸಾಕ್ತೀನಿ.
ಈ ಸಮಾರಂಭದಲ್ಲಿ multiple council chairman MD doctor N Krishnegowda, 1ನೇ ಉಪಜಿಲ್ಲಾ ರಾಜ್ಯಪಾಲ ಕೆಎಲ್ ರಾಜಶೇಖರ್, 2ನೇ ಜಿಲ್ಲಾ ಉಪರಾಜ್ಯಪಾಲ ಮತಿದೇವಕುಮಾರ್, ಮಂಡ್ಯ ಎಂಜಿನಿಯರ್ಸ್ ಲಯನ್ಸ್ ಸಂಸ್ಥೆ ಅಧ್ಯಕ್ಷ ಡಿಸಿ ಚಂದ್ರೇಗೌಡ, ಜಿಲ್ಲಾ ರಾಯಭಾರಿ ವಿ ಹರ್ಷ, ಸಂಪುಟ ಖಜಾಂಚಿ ಪುನೀತ್ ಕುಮಾರ್, ವಿಶೇಷ ಕಾರ್ಯದರ್ಶಿ ಆನಂದ್, ಪ್ರಾಂತೀಯ ಅಧ್ಯಕ್ಷ ಶ್ರೀಧರ್, ವಲಯ ಅಧ್ಯಕ್ಷ ಕೆಂಪರಾಜು, ಅನಂತ್ ಕುಮಾರ್, ಜೀವನ್ ಕುಮಾರ್, ನಂದೀಶ್ ಕುಮಾರ್, ಮುತ್ತಿಗೆರೆ ಮಂಜು ಸೇರಿದಂತೆ ಹಲವರು ಹಾಜರಿದ್ದರು. ಜುಲೈ 10ರಂದು ಸಂಜೆ 4 ಗಂಟೆಗೆ ಮಂಡ್ಯದ ರೈತ ಸಭಾಂಗಣದಲ್ಲಿ ಜಿ ಮಾದೇಗೌಡ ಪ್ರತಿಷ್ಠಾನ, ಭಾರತಿ ಎಜುಕೇಷನ್ ಟ್ರಸ್ಟ್ ಭಾರತಿ ನಗರ, ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ಮಂಡ್ಯ ಹಾಗೂ ಡಾಕ್ಟರ್ ಜಿ ಮಾದೇಗೌಡ ಅಭಿಮಾನಿ ಬಳಗದಿಂದ 24ನೇ ವರ್ಷದ ರಾಜ್ಯಮಟ್ಟದ ಡಾಕ್ಟರ್ ಜಿ ಮಾದೇಗೌಡ ಸಮಾಜ ಸೇವಾ ಮತ್ತು ಸಾವಯವ ಕೃಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಪ್ರತಿಷ್ಠಾನದ ಕಾರ್ಯದರ್ಶಿ ನಂಜೇಗೌಡ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರತಿಷ್ಠಾನ ಹಾಗೂ ಜಿ ಮಾದೇಗೌಡರ ಅಭಿಮಾನಿಗಳ ಬಳಗ ಭಾರತಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದು, ಕಳೆದ 23 ವರ್ಷಗಳಿಂದ ಸಮಾಜ ಸೇವೆ ಮತ್ತು ಸಾವಯವ ಕೃಷಿ ಪ್ರಶಸ್ತಿಯನ್ನು 46 ಮಂದಿ ಸಾಧಕರಿಗೆ ನೀಡಿ ಗೌರವಿಸಲಾಗಿದೆ ಎಂದರು. ಈ ಬಾರಿಯ ಸಮಾಜ ಸೇವಾ ಪ್ರಶಸ್ತಿಗೆ ಮಾಜಿ ಶಾಸಕ ಡಿಆರ್ ಪಾಟೀಲ್ ಹಾಗೂ ಸಾವಯವ ಕೃಷಿ ಪ್ರಶಸ್ತಿಗೆ ಮಳವಳ್ಳಿ ತಾಲೂಕು ಮಲ್ಲಿಗಹಳ್ಳಿ ಗ್ರಾಮದ ಶ್ರೀಪಾದ ಪಿ ಆಚಾರ್ಯ ಅವರನ್ನು ಆಯ್ಕೆ ಮಾಡಲಾಗಿದೆ ಅಂತ ತಿಳಿಸಿದರು. ಅಂದು 5ನೇ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷ ಮಾಜಿ ಸಂಸದ ಡಾಕ್ಟರ್ ಸಿ ನಾರಾಯಣಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಹೆಸರಾಂತ ಸಾಹಿತಿ ಪ್ರೊಫೆಸರ್ ಎಸ್ಜಿ ಸಿದ್ದರಾಮಯ್ಯ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಹಾಗೂ ವಿಧಾನ ಪರಿಷತ್ ಸದಸ್ಯ ಮಧುಜಿ ಮಾದೇಗೌಡ ಉಪಸ್ಥಿತರಿರ್ತಾರೆ ಅಂತ ತಿಳಿಸಿದರು.
23 ವರ್ಷಗಳಿಂದ ನಾವು ಪ್ರಶಸ್ತಿನ ಪ್ರದಾನ ಮಾಡ್ಕೊಬಂದಂಥ ಮಾಹಿತಿನೂ ಕೂಡ ನೀವು ನಿಮ್ಮ ಜೊತೆಯಲ್ಲಿ ನಾವು ಕೊಟ್ಟಿದ್ದೀವಿ ಇನ್ವಿಟೇಷನ್ ಜೊತೆ. ಇದಕ್ಕೆ ಒಳ್ಳೆಯ ಈ 10ನೇ ತಾರೀಕು ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಜಿ ಮಹಾದೇವೇಗೌಡರು ಜುಲೈ 10ರಂದು ಅವರು ಹುಟ್ಟಿದ್ದು ಅಂತ ಒಂದು ದಾಖಲೆ ಇದೆ. ಆ ದಾಖಲೆಯ ಆಧಾರದಲ್ಲಿ ನಾವು ಅವ್ರನ್ನ ಹುಟ್ಟದ ಹಬ್ಬದ ದಿನದಂದೇ 23 ವರ್ಷಗಳಿಂದಲೂ ಕೂಡ ಸಮಾಜ ಸೇವೆ ಮತ್ತು ಸಾವಯವ ಪ್ರಶಸ್ತಿ. ಬಹುಶಃ ಈ ಒಂದು ಸಮಾರಂಭಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಡಾಕ್ಟರ್ ಸಿ ನಾರಾಯಣ ಸ್ವಾಮಿ, ಮಾಜಿ ಸಂಸದರು, ಅಧ್ಯಕ್ಷರು 5ನೇ ರಾಜ್ಯ ಹಣಕಾಸು ಆಯೋಗ, ಕರ್ನಾಟಕ ಸರ್ಕಾರ. ಅದೇ ರೀತಿ ಪ್ರಶಸ್ತಿ ಪ್ರದಾನ ಮಾಡೋಕೆ ಬರ್ತಾ ಇರ್ತಕ್ಕಂಥವರು ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಹೆಸರಾಂತ ಸಾಹಿತಿಗಳು, ಬ್ಯಾಂಗ್ಳೂರು.
ಮುಖ್ಯ ಅತಿಥಿಗಳಾಗಿ ಪಿ. ರವಿಕುಮಾರ್ ಗೌಡ ಗಣಿಗ, ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರ. ಪ್ರಶಸ್ತಿ ಪುರಸ್ಕೃತರು ಸಮಾಜ ಸೇವೆ ಡಾಕ್ಟರ್ DR Patil, ಮಾಜಿ ಶಾಸಕರು, ಅಧ್ಯಕ್ಷರು KH Patil ಪ್ರತಿಷ್ಠಾನ ಗದಗ. ಸಾವಯವ ಕೃಷಿಕ ಪ್ರಶಸ್ತಿಗೆ ಶ್ರೀಪಾದ ಪಿ. ಆಚಾರ್ಯ, ಮಲ್ಲಿಗೆಹಳ್ಳಿ, ಮಳವಳ್ಳಿ ತಾಲೂಕು. ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತಿರ್ತಕ್ಕಂಥ ಮಧು ಜಿ ಮಹದೇಗೌಡ, ಶಾಸಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ, ಅಧ್ಯಕ್ಷರು BET ಹಾಗೂ ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ರಿಜಿಸ್ಟರ್ಡ್ ಮಂಡ್ಯ. ಎಲ್ಲರಿಗೂ ಕೂಡ ನಾವು ಆತ್ಮೀಯ ಸ್ವಾಗತವನ್ನು ಕೋರ್ತಕ್ಕಂಥವರು ಡಾಕ್ಟರ್ ಜಿ ಮಹದೇಗೌಡ ಪ್ರತಿಷ್ಠಾನ, ಭಾರತೀಯ ಎಜುಕೇಷನ್ ಟ್ರಸ್ಟ್ ಪದಾಧಿಕಾರಿಗಳು, ಟ್ರಸ್ಟಿಗಳು, ಎಲ್ಲ ಅಂಗಸಂಸ್ಥೆಗಳ ಮುಖ್ಯಸ್ಥರು, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಹಾಗೂ ಡಾಕ್ಟರ್ ಜಿ ಮಹದೇಗೌಡ ಅಭಿಮಾನಿ ಬಳಗ ಮಂಡ್ಯ.
ಸುದ್ದಿಗೋಷ್ಠಿಯಲ್ಲಿ ಭಾರತಿ ಎಜುಕೇಷನ್ ಟ್ರಸ್ಟ್ ಪ್ರಾಂಶುಪಾಲ ಮಹದೇವಸ್ವಾಮಿ, ಪ್ರಾಧ್ಯಾಪಕರಾದ ನಾಗೇಶ್, ರಾಮಕೃಷ್ಣ ಸೇರಿದಂತೆ ಇತರರು ಹಾಜರಿದ್ದರು. ದಲಿತರಿಗೆ ಮೀಸಲಿಟ್ಟಿರುವ ಸಾವಿರಾರು ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆ ನೆಪದಲ್ಲಿ ಬೇರೆ ಯೋಜನೆಗಳಿಗೆ ಬಳಸಿಕೊಂಡು ದಲಿತರನ್ನ ನಯವಾಗಿ ವಂಚಿಸ್ತಾ ಇರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಅನುದಾನದ 25,282 ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾಯಿಸಿ ರಾಜ್ಯ ಸರ್ಕಾರ ದುರ್ಬಳಕೆ ಮಾಡ್ತಾ ಇದೆ ಮತ್ತು ಬಹುಕೋಟಿ ಭ್ರಷ್ಟಾಚಾರ ಪ್ರಕರಣಗಳು ನಡೆದಿದ್ದು, ಇದರ ನೈತಿಕ ಹೊಣೆಯನ್ನು ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು. ಕಳೆದ ಸಾಲಿನಲ್ಲಿ 11,000 ಕೋಟಿ ಎಸ್ಸಿ, ಎಸ್ಟಿ ಮತ್ತು ಟಿಎಸ್ಪಿ ಹಣ, ಪ್ರಸ್ತುತ ಸಾಲಿನಲ್ಲಿ 14,000 ಎಸ್ಸಿ, ಎಸ್ಟಿ ಮತ್ತು ಟಿಎಸ್ಪಿ ಅನುದಾನವನ್ನು ಬೇರೆಡೆಗೆ ವರ್ಗಾವಣೆ ಮಾಡಲಾಗಿದೆ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆಸಿರೋದು ಜಗಜ್ಜಾಹೀರಾಗಿದೆ ಅಂತ ದೂರಿದರು. 2013ರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅವರೇ ರಾಜ್ಯ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಉಪಯೋಜನಾ ಕಾಯ್ದೆಯನ್ನು ಜಾರಿ ಮಾಡಿದ್ದಾರೆ. ಆದರೆ ಈ ಕಾಯ್ದೆಯಲ್ಲಿ ಕಲಂ 7C ಮತ್ತು D ಸೇರಿಸುವ ಮೂಲಕ ಪರಿಶಿಷ್ಟರ ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ವರ್ಗಾಯಿಸಿಕೊಳ್ಳುವ ಮತ್ತು ಮೀಸಲಿಟ್ಟ ಅನುದಾನವನ್ನು ವಾಪಸ್ ಪಡೆಯುವ ಅವಕಾಶ ಕಲ್ಪಿಸಿಕೊಂಡು ದಲಿತ ಸಮುದಾಯವನ್ನ ನಯವಾಗಿ ವಂಚಿಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಸಿ ಮತ್ತು ಡಿ ಹುದ್ದೆಗಳನ್ನು ನಿಲ್ಲಿಸಿ ಹೊರಗುತ್ತಿಗೆ ನೀಡುವ ಮೂಲಕ ಖಾಸಗಿ ಏಜೆನ್ಸಿಗಳ ಜೇಬು ತುಂಬಿಸ್ತಾ ಇರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯದ ನಿರುದ್ಯೋಗಿಗಳ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅಂತ ಕಿಡಿಕಾರಿದರು. ಹಾಗೆಯೇ ದಲಿತರಿಗೆ ಈ ಹೊರಗುತ್ತಿಗೆಗಳ ಹುದ್ದೆಗಳು ಸಿಗದ ಪರಿಣಾಮ ಮುಖ್ಯಮಂತ್ರಿಗಳು ಹೊರಗುತ್ತಿಗೆಯಲ್ಲಿ ಮೀಸಲಾತಿ ಜಾರಿ ಮಾಡಿ ಆದೇಶಿಸಿದ್ದಾರೆ. ಆದರೆ ಈ ಸುತ್ತೋಲೆಯಲ್ಲಿ ಹೊರಗುತ್ತಿಗೆ ನೇಮಕಾತಿ 45 ದಿನಗಳಿಗಿಂತ ಕಡಿಮೆ ಅವಧಿ ನೇಮಕಾತಿಗೆ ಅನ್ವಯಿಸುವುದಿಲ್ಲ. ಆದ ಕಾರಣ ನೌಕರಿಯಲ್ಲಿ ಹೊರಗುತ್ತಿಗೆಯನ್ನು ರದ್ದುಪಡಿಸಿ ನೇರ ನೇಮಕಾತಿ ಮಾಡಬೇಕು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಒತ್ತಾಯಿಸಿದರು.
SCP TSP ರಾಜ್ಯ ಅಭಿವೃದ್ಧಿ ಪರಿಷತ್ ಸಭೆ ಮಾಡಿದ್ದಾರೆ. ಬಜೆಟ್ ಮಂಡನೆ ಮಾಡಿ ಈಗಾಗಲೇ 4 ತಿಂಗಳು ಕಳೆದೋಯ್ತು. 4 ತಿಂಗಳಿಂದನೂ ಕೂಡ SC ST ಅನುದಾನವನ್ನು ಖರ್ಚು ಮಾಡಲಿಕ್ಕೆ ಒಂದು ಕ್ರಿಯಾ ಯೋಜನೆಯನ್ನು ತಯಾರು ಮಾಡಲಾರ್ದಂಥ ಈ ಆರ್ಥಿಕ ಅಶಿಸ್ತಿನ ಪರಮಾವಧಿ ಏನಿದೆ, ಮೊನ್ನೆ ಶುಕ್ರವಾರ ದಿವಸ ಈ ಪರಿಷತ್ನಲ್ಲಿ ಕ್ರಿಯಾಯೋಜನೆಗೆ ಅನುಮೋದನೆ ಕೊಡುವ ಒಂದು ನೆಪದ ಸಭೆಯಲ್ಲಿ 14,000 ಕೋಟಿಯನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದಾರೆ. ಇದು ಆಘಾತಕಾರಿಯಾದ ತೀರ್ಮಾನ. ಈ ಹಿಂದೆ 2023-24ನೇ ಸಾಲಿನಲ್ಲೂ ಕೂಡ 11,000 ಕೋಟಿಯನ್ನು ಈ ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಹೀಗೆ ಈ 2 ವರ್ಷದ್ದು ಸೇರಿದರೆ 25,000 ಕೋಟಿ. ನಿಮಗೆ ಇನ್ನೊಂದು ಮಾಹಿತಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. SCP TSP ಕಾಯ್ದೆ ಮಾಡಲಿಕ್ಕೆ ಈ ರಾಜ್ಯದಲ್ಲಿ ದಲಿತ ಚಳುವಳಿ 1984ರಲ್ಲಿ ಕೇಂದ್ರ ಯೋಜನಾ ಆಯೋಗ ನಿರ್ದೇಶನ ಕೊಟ್ಟ ಮೇರೆಗೆ ಆ ನಿರ್ದೇಶನದಂತೆ ಒಂದು ಕಾಯ್ದೆ ಜಾರಿ ಮಾಡಿ ಅಂತ ದಲಿತ ಚಳುವಳಿ ನಿರಂತರವಾಗಿ ಹೋರಾಟ ಮಾಡಿದ ಫಲ 2013ರಲ್ಲಿ ಈ ಕಾಯ್ದೆ ಜಾರಿಗೆ ಬರುತ್ತೆ. ಈ ಕಾಯ್ದೆ ಮಾಡೋ ಉದ್ದೇಶ ಏನಂದ್ರೆ ಬಜೆಟ್ನಲ್ಲಿ 25% ಅನುದಾನವನ್ನು ಕೊಡೋದು. ಆದರೆ ಇದೇ ಸಿದ್ದರಾಮಯ್ಯನವರು ಆ ಕಾಯ್ದೆನಲ್ಲೇ 7D 7C ಸೇರಿಸಿ ಅತ್ಯಂತ ಕ್ರೂರವಾದ ಕಾಯ್ದೆಯನ್ನಾಗಿ ಪರಿಣಮಿಸ್ತಾರೆ. ಇಂಥ 7C ಮತ್ತು 7D ತೆಗಿರಿ ಅಂತೇಳಿ ನಿರಂತರವಾಗಿ ನಾವು ಹೋರಾಡಬೇಕಾದಂಥ ಪರಿಸ್ಥಿತಿಯನ್ನು ಸಿದ್ದರಾಮಯ್ಯನವರು ತಂದೊಡ್ಡೋದ್ರ ಮೂಲಕ ಆ 10 ವರ್ಷದಲ್ಲಿ ಇವತ್ತು 105 ಕೋಟಿ, 1,05,000 ಕೋಟಿ, 1,05,000 ಕೋಟಿ SC STಗಳ ಅನುದಾನ ದುರ್ಬಳಕೆ ಆಗಿದೆ. ಇದರ ನೈತಿಕ ಹೊಣೆಯನ್ನ ಸಿದ್ದರಾಮಯ್ಯನವರು ಹೊರಬೇಕು. ಅಷ್ಟೇ ಅಲ್ಲ, ಇವತ್ತೇನು ಅಧಿಕಾರದಲ್ಲಿದ್ದಾರೆ ದಲಿತ ಮಂತ್ರಿ ಶಾಸಕರುಗಳು, ವಿರೋಧ ಪಕ್ಷದಲ್ಲಿ ಏನಿದ್ದಾರೆ ದಲಿತ ಶಾಸಕರುಗಳು, ಇವರು ನೈತಿಕ ಹೊಣೆಯನ್ನು ಹೊರಬೇಕು. ಇವತ್ತು ಸಾವಿರಾರು ಕೋಟಿ ಅನುದಾನವನ್ನ ತಮ್ಮ ಸ್ವೇಚ್ಛಾಚಾರಿಯಾಗಿ ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ತಿರುಗಿ ಬೀಳದೆ ಇರತಕ್ಕಂಥ ಈ ಮಂತ್ರಿ, ದಲಿತ ಮಂತ್ರಿ ಶಾಸಕರುಗಳು ಮತ್ತೆ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತದೆ.
ಈ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷ ಆನಂದ್, ಉಪಾಧ್ಯಕ್ಷ ಮರಂಕಯ್ಯ, ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷ ಸುರೇಶ್ ಸೇರಿದಂತೆ ಇತರರು ಹಾಜರಿದ್ದರು. ಮಾದಕ ವ್ಯಸನ ಅನ್ನೋದು ಪ್ರಸ್ತುತವಾಗಿ ಒಂದು ಸಾಮಾಜಿಕ ಪಿಡುಗಾಗಿ ಪರಿವರ್ತನೆಯಾಗಿದೆ. ವಿಲಾಸಿ ಜೀವನ ಶೈಲಿಗೆ ಮಾರುಹೋದ ಜನರು, ಯುವಕರು ಮಾದಕ ವ್ಯಸನಗಳ ಮೇಲೆ ಅಪಾರವಾಗಿ ಅವಲಂಬಿತರಾಗಿದ್ದಾರೆ. ಆದ್ದರಿಂದ ಮಾದಕ ದ್ರವ್ಯಗಳ ಬಳಕೆ ಹಾಗೂ ಅಕ್ರಮ ಕಳ್ಳ ಸಾಗಾಣಿಕೆ ವಿರುದ್ಧ ಹೆಚ್ಚಿನ ಜಾಗೃತಿ ಅತ್ಯಗತ್ಯವಾಗಿದೆ ಅಂತ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಅಧಿಕಾರಿ ಡಾಕ್ಟರ್ ಬೃಂದಾ ತಿಳಿಸಿದರು. ನಗರದ ಸರ್ಕಾರಿ ಸಿಪಿಸಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಮತ್ತು ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜನರ ಆರೋಗ್ಯವನ್ನು ಕಾಪಾಡುವ ದೃಷ್ಟಿಯಿಂದ ಡ್ರಗ್ಸ್ ಬಳಕೆ, ದುರುಪಯೋಗ ಹಾಗೂ ಕಳ್ಳ ಸಾಗಾಣಿಕೆ ವಿರುದ್ಧ ಜಾಗೃತಿ ಮೂಡಿಸಲು ಹಾಗೂ ಮಾದಕ ವ್ಯಸನಗಳ ನಿರ್ಮೂಲನೆ ಮಾಡುವ ಉದ್ದೇಶದಿಂದ ಪ್ರತಿ ವರ್ಷ ಜೂನ್ 26ರಂದು ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಮತ್ತು ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆ ಮಾಡಲಾಗುತ್ತೆ ಎಂದರು.
ಈ ಒಂದು ಅಸ್ವಸ್ಥತೆಯಾಗಿದ್ದು, ಇದು ಮಾನಸಿಕ ಹಾಗೂ ಸಾಮಾಜಿಕ ಅಂಶಗಳ ಮೇಲೆ ಪ್ರಭಾವವನ್ನು ಬೀರುವ ಒಂದು ನಿಟ್ಟಿನಲ್ಲಿ ಇದು ನಮ್ಮ ಒಂದು ಏನು ನಮ್ಮ ಈ ಒಂದು ಶಾರೀರಿಕ ಬದಲಾವಣೆ ನಮ್ಮ ಒಂದು ಸಾಮಾಜಿಕವಾಗಿರ್ಬಹುದು, ಒಂದು ಆರೋಗ್ಯ ಹಾನಿ ಅಂತ ಹೇಳಿದ್ರೆ ಹೊಟ್ಟೆ ಉಬ್ಬರ, ಈ ತರ ಕ್ಯಾನ್ಸರ್, ಮತ್ತೆ ನಮ್ಮ ಒಂದು ಏನು ಬಾಯಿ ಕ್ಯಾನ್ಸರ್ ಆಗಿರ್ಬೋದು, ದಮ್ಮು, BP ಕಾಯಿಲೆ ತರುವಂತಹದ್ದು, ಸಾಮಾಜಿಕ ತೊಂದರೆಗಳಾದಂತಹ ಕೌಟುಂಬಿಕ ಕಲಹಗಳು, ವಿವಾಹ ವಿಚ್ಛೇದನೆಗಳನ್ನು ನೋಡುವಂತಹದ್ದು, ಆರ್ಥಿಕ ಸಮಸ್ಯೆ ಅಂತ ಹೇಳಿದ್ರೆ ಮಾದಕ ವಸ್ತು ನಾವು ಒಂದು ಖರೀದಿಸುವ ಈ ಹಣದ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಒಂದು ಸಾಲ ಮಾಡುವಂತಹದ್ದು, ಕೆಲಸದಲ್ಲಿ ನಿರಾಸಕ್ತಿ ವಹಿಸುವಂತಹದ್ದು, ಕಾನೂನಿನ ಸಮಸ್ಯೆ ಅಂತ ಹೇಳಿದ್ರೆ ಈ ಒಂದು ಏನು ಹಣದ ವ್ಯವಸ್ಥೆ ನಮ್ಮಲ್ಲಿ ಇಲ್ಲದಿದ್ದಾಗ ಒಂದು ಕಳ್ಳತನ ಮಾಡುವಂತಹದ್ದು, ಅಥವಾ ಈ ಮಾದಕ ಸೇವನೆಯಿಂದ ನಾವು ಏನು ಒಂದು ಗಾಡಿಗಳನ್ನ ಓಡಿಸುವಂತ ಸಮಯದಲ್ಲಿ ಅಪಘಾತಗಳು ಸಂಭವಿಸುವಂಥದ್ದು, ಇವನ್ನೆಲ್ಲ ನಾವು ಹೆಚ್ಚಾಗಿ ನೋಡುತ್ತಾ ಬಂದಿರ್ತಾ ಇದ್ದೀವಿ. ಇದು ಹೇಗೆ ನಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಇದನ್ನ ನಾವು ಹೇಗೆ ಕಂಡುಹಿಡಿಬಹುದು ಅಂತ ಹೇಳಿದ್ರೆ, ನಾವು ಈ ಮಾದಕ ವಸ್ತುವನ್ನು ಸೇವಿಸುವುದರಿಂದ ಇದು ಹೆಚ್ಚು ಹೆಚ್ಚಿನ ಒಂದು ಬಳಕೆಯಲ್ಲಿ ನಾವು ಇದರಿಂದ ನಾವು ದುಶ್ಚಟಕ್ಕೆ ಈ ಒಂದು ದುಶ್ಚಟಕ್ಕೆ ನಾವು ಅವಲಂಬಿತರಾಗಿ ದುಷ್ಪರಿಣಾಮಗಳನ್ನ ನಾವು ಕಾಣುವಂತಹದ್ದು.
ಜಿಲ್ಲಾ ಆರೋಗ್ಯಾಧಿಕಾರಿ ಕುಮಾರಸ್ವಾಮಿ ಅವರು ಮಾತನಾಡಿ, ಮಾದಕ ವಸ್ತುಗಳ ಸೇವನೆಯಿಂದ ಹಲವಾರು ದುಷ್ಪರಿಣಾಮಗಳು ಸಮಾಜದ ಮೇಲೆ.
ರಿಂಗಿಂಗ್ ಮಾಡಬೇಕು, ಅದನ್ನ ಮಾಡ್ಕೋಬಾರ್ದು ಅಂತ ಹೇಳಿ. ಯಾಕೆಂತಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ನಿಮಗೆಲ್ಲ ಇಂಡಕ್ಷನ್ ಪ್ರೋಗ್ರಾಮ್ ಅಲ್ಲಿ ಇನ್ಸ್ಪೆಕ್ಟರ್ ಪ್ರಸಾದ್ ಸರ್ ಅವರು ಬಂದು
ಆರಂಭದಲ್ಲಿ ಮಾದಕ ವಸ್ತುಗಳನ್ನು ಮಿತವಾಗಿ ತೆಗೆದುಕೊಳ್ತಾರೆ, ನಂತರ ತಮ್ಮನ್ನೇ ತಾವು ಸರ್ವನಾಶ ಮಾಡಿಕೊಳ್ಳುವ
ಸಬ್ ಇನ್ಸ್ಪೆಕ್ಟರ್ ಲಷ್ಕರ್ ಮೊಹಲ್ಲಾ.
ನಾವು ಆರೋಗ್ಯ ಇಲಾಖೆಯ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನ ಸರ್ಕಾರ ನೀಡ್ತಾ ಬಂದಿದೆ. ಇವತ್ತಿನ ಕಾಲಘಟ್ಟದಲ್ಲಿ ನಾವು ಹಲವಾರು ಅಂಶಗಳನ್ನ ನಾವು ದಿನನಿತ್ಯ ಪತ್ರಿಕಾ ಮಾಧ್ಯಮಗಳಲ್ಲಿ, it may be visual media, print media, ಕೆಲವು ವಿಷಯಗಳನ್ನ ನಾವೇನು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ನಾಗರಿಕ ಸಮಾಜಕ್ಕೆ ಹೊಂದಿಕೊಂಡಂತೆ ನಡಿಬಾರದ ಸಂಗತಿಗಳು ಏನು ನಡೀತಾ ಇದ್ದಾವೆ, ಇಂಡಿವಿಜುವಲ್ ಇನ್ಸಿಡೆಂಟ್ಸ್ ವೈಸ್ ನಾನು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ.
ಅಣ್ಣ ಈ ಕಡೆ.
ಯಾವುದೇ ನಾಗರಿಕ ಸಮಾಜದಲ್ಲಿ ನಾವೇನು ಕಟ್ಟುಪಾಡುಗಳನ್ನು ನಾವು ನಿರ್ಮಾಣ ಮಾಡ್ಕೊಂಡಿರ್ತೀವಿ, ಆ ಕಟ್ಟುಪಾಡನ್ನು ಮೀರಿ ಹಲವಾರು ಘಟನೆಗಳು ಏನು ಬರ್ತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ, ಅದು ಸಂಖ್ಯೆ ದಿನದಿಂದ ದಿನ ಜಾಸ್ತಿನೂ ಸಹ ಆಗ್ತಾ ಇದೆ. ಅದಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ಬಹಳ ಮುಖ್ಯವಾದ ಕಾರಣ ಮಾದಕ ವಸ್ತುಗಳ ಸೇವನೆ.
ಮತ್ತು ಅದಕ್ಕೆ ನಮ್ಮನ್ನೇ ನಾವು ದಾಸರನ್ನಾಗಿ ಮಾಡಿಕೊಂಡು ನಾವು ಎಷ್ಟೇ ವಿದ್ಯಾವಂತರಾಗಿದ್ರೂ ಸಹ ಅಥವಾ ಸಮಾಜದಲ್ಲಿ ಎಷ್ಟೇ ಉನ್ನತ ಸ್ಥಾನವನ್ನು ನಾವು ಗಳಿಸಿದ್ರೂ ಸಹ.
ಕಾರ್ಯಕ್ರಮದಲ್ಲಿ ಸಿಪಿಸಿ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಂಶುಪಾಲರಾದ ಪ್ರಕಾಶ್, ಮನೋರೋಗ ತಜ್ಞೆ doctor Malini, police sub inspector Anil Kumar ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಂದೂಗಳ ಮೇಲಿನ ಶೋಷಣೆಯ ವಿರುದ್ಧ ಪ್ರಮುಖ ದನಿಯಾಗಿದ್ದರು. ಜನಸಂಘ ಪಕ್ಷವನ್ನು ಸ್ಥಾಪಿಸಿ ಹಿಂದೂಗಳ ಪರವಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ದೇಶದ ಏಕತೆಗೆ ಶ್ರಮಿಸಿದ ಮಹಾನ್ ನಾಯಕ ಅಂತ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಎಚ್ಆರ್ ಅಶೋಕ್ ಕುಮಾರ್ ಬಣ್ಣಿಸಿದರು. ಹಲಗೂರು ಸಮೀಪದ ಕೋಡಿಪುರ ಗೇಟ್ ಬಳಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಬಿಜೆಪಿ ಪಕ್ಷದ ವತಿಯಿಂದ ಆಯೋಜಿಸಿದ್ದ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮುಖರ್ಜಿ ಅವರ ತ್ಯಾಗ ಬಲಿದಾನವನ್ನು ಸ್ಮರಿಸಲು ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿ ಕಾರ್ಯಕರ್ತರು ಸಸಿ ನೆಡಲಾಗುತ್ತೆ ಎಂದರು.
ನಮ್ಮ ಪಕ್ಷದ ಸಕ್ರಿಯ ಸದಸ್ಯರು, ಸಾಮಾನ್ಯ ಸದಸ್ಯರು 20 ಕೋಟಿ ಜನ ಇದ್ದೀವಿ. 20 ಕೋಟಿ ಜನರು ಒಂದೊಂದು ಗಿಡವನ್ನು ಅವರವರ ತಾಯಿಯ ಹೆಸರಿನಲ್ಲಿ ಇಡೀ ದೇಶಾದ್ಯಂತ ನೆಡಬೇಕು ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕರೆ ಕೊಟ್ಟಿದ್ದಾರೆ. ಅದರ ಉದ್ದೇಶ ಇಷ್ಟೇ, ಭೂಮಿಯ ತಾಪಮಾನದಿಂದ ನಮ್ಮ ಜಲ, ಅಂತರ್ಜಲ ಕುಸಿತಾ ಇದೆ, ಪರಿಸರ ಹಾಳಾಗಿದೆ. ಅದೆಲ್ಲವನ್ನು ಉಳಿಸುವ ನಿಟ್ಟಿನಲ್ಲಿ ನಮ್ಮ ಪಕ್ಷ ಸಕ್ರಿಯವಾಗಿರಬೇಕು, ಕಾರ್ಯಕರ್ತ ಸಕ್ರಿಯವಾಗಿರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ಮರ, ಒಂದು ಗಿಡ ಸಾವಿರಾರು ಲೀಟರ್ಗಳನ್ನ ಶೇಖರಣೆ ಮಾಡಿ ಭೂಮಿಯಲ್ಲಿ ಇಟ್ಕೊಳ್ಳುವಂಥ ಸನ್ನಿವೇಶ ನೋಡಿದ್ದೇವೆ. ಗಿಡಗಳಲ್ಲಿ ನೀರನ್ನು ಉಳಿಸೋಕ್ಕಾಗಲ್ಲ. ಗಿಡ ನೀರಿನ ಮುಖಾಂತರವಾಗಿ ನಾವು ಭೂಮಿಯ ಫಲವತ್ತತೆಯನ್ನು, ನೀರಿನ ಅಂಶವನ್ನು, ಅಂತರ್ಜಲವನ್ನು ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ನಿಟ್ಟಿನ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆ ಉದ್ದೇಶ ಇಟ್ಕೊಂಡು ಮಳವಳ್ಳಿ ತಾಲೂಕಿನ ಇವತ್ತು ಕೋಡಿಪುರ ಗ್ರಾಮದಲ್ಲಿ ನಾವು ಗಿಡ ನೆಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ಚಾಲನೆಯನ್ನು ಕೊಟ್ಟಿದ್ದೇವೆ.
ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಎಚ್ಆರ್ ಅಶೋಕ್ ಕುಮಾರ್, ಹುಸ್ಕೂರು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ರವಿ, ಪ್ರಧಾನ ಕಾರ್ಯದರ್ಶಿ ಪರಮೇಶ್, ಜಿಲ್ಲಾ ಕಾರ್ಯದರ್ಶಿ ವೈರಮುಡಿ, ರೈತ ಮೋರ್ಚಾ ತಾಲೂಕು ಅಧ್ಯಕ್ಷ ಮಧು, ಸಿದ್ದರಾಜು, ಮುಖಂಡರಾದ ಮರಿಸ್ವಾಮಿ, ಲಿಂಗರಾಜು, ಅಶೋಕ್ ಹಂಚಿಪುರ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಶ್ರೀರಂಗಪಟ್ಟಣ ತಾಲೂಕು ಬಿಜೆಪಿ ಪಕ್ಷದ ವತಿಯಿಂದ ತಾಲೂಕು ಅಧ್ಯಕ್ಷರಾದ ಪಿಎಳ್ಳಿ ರಮೇಶ್ ವತಿಯಿಂದ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಪರಿವರ್ಣಾ ದಿನವನ್ನು ಆಚರಿಸಲಾಯಿತು. ತಾಲೂಕು ಅಧ್ಯಕ್ಷರಾದ ಪಿಎಳ್ಳಿ ರಮೇಶ್ ಮಾತನಾಡಿ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಶ್ರೇಷ್ಠ ನಾಯಕತ್ವ ಹಾಗೂ ಅವರ ರಾಜಕೀಯ ಮೈಲಿಗಲ್ಲು. ಅವರು ಜುಲೈ 6, 1901ರಂದು ಜನಿಸಿದರು. ಅವರ ಸ್ವತಂತ್ರ ಭಾರತದ ಮೊದಲ ಕೈಗಾರಿಕಾ ಮತ್ತು ಸರಬರಾಜು ಮಂತ್ರಿ ಮತ್ತು ಭಾರತೀಯ ಜನಸಂಘದ ಸಂಸ್ಥಾಪಕರಾಗಿದ್ದರು. ಶ್ಯಾಮ್ ಪ್ರಸಾದ್ ಅವರು ಅರ್ಹ ಬ್ಯಾರಿಸ್ಟರ್ ಆಗಿದ್ದರು ಮತ್ತು ಶಿಕ್ಷಣದ ಬಗ್ಗೆ ಒಲವು ಹೊಂದಿದ್ರು. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಅವರ ತಂದೆ ಅಶುತೋಷ್ ಮುಖರ್ಜಿ ಕಲ್ಕತ್ತಾ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದವರು. 1906ರಲ್ಲಿ ಭವಾನಿಪುರದ ಮಿತ್ರ ಸಂಸ್ಥೆಯಲ್ಲಿ ತಮ್ಮ ಆರಂಭಿಕ ಶಿಕ್ಷಣವನ್ನು ಪ್ರಾರಂಭಿಸಿದರು. ತಮ್ಮ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು ಮತ್ತು ಪ್ರೆಸಿಡೆನ್ಸಿ ಕಾಲೇಜಿಗೆ ಸೇರ್ಪಡೆಯಾದರು. 1912ರಲ್ಲಿ ಇಂಟರ್ ಆರ್ಟ್ಸ್ ಪರೀಕ್ಷೆಯಲ್ಲಿ 17ನೇ ಸ್ಥಾನ ಪಡೆದು ಮತ್ತು ಇಂಗ್ಲಿಷ್ನಲ್ಲಿ ಪದವಿ ಪಡೆದು 1921ರಲ್ಲಿ ಪ್ರಥಮ ದರ್ಜೆಯಲ್ಲಿ ಮೊದಲ ಸ್ಥಾನವನ್ನು ಪಡೆದರು. ಜಮ್ಮು ಮತ್ತು ಕಾಶ್ಮೀರ ಸಮಸ್ಯೆಗಳ ಬಗ್ಗೆ ಆಗಿನ ಪ್ರಧಾನಿ ಡಾಕ್ಟರ್ ಜವಾಹರ್ಲಾಲ್ ನೆಹರು ಅವರೊಂದಿಗೆ ಭಿನ್ನಾಭಿಪ್ರಾಯದಿಂದಾಗಿ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ತೆರೆದು ನಂತರ ಅವರು 1977ರಲ್ಲಿ 79ರಲ್ಲಿ ಜನತಾ ಪಕ್ಷವನ್ನು ಸ್ಥಾಪಿಸಿದರು. ನಂತರ ಭಾರತೀಯ ಜನತಾ ಪಕ್ಷ ಸ್ಥಾಪನೆಯಾಯಿತು ಅಂತ ತಿಳಿಸಿದರು.
12 ರಾಜ್ಯಗಳಲ್ಲಿ ಸ್ವತಂತ್ರವಾಗಿ ಸರ್ಕಾರವನ್ನು ರಚಿಸಿದೆ. 8 ರಾಜ್ಯಗಳಲ್ಲಿ ಅಲಯನ್ಸ್ ಮಾಡ್ಕೊಂಡು 18 ರಾಜ್ಯಗಳಲ್ಲಿ ಸರ್ಕಾರ ರಚಿಸಿದೆ. ಆದರೆ ಈ ಒಂದು ಸರ್ಕಾರ ಬರಲಿ ಮುಂಚೆ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಹಾಗೂ ದೀನ್ ದಯಾಳ್ ಉಪಾಧ್ಯಾಯರು ಈ ಜನಸಂಘವನ್ನು ಕಟ್ಟಬೇಕು, ರಾಷ್ಟ್ರದಲ್ಲಿ ರಾಷ್ಟ್ರೀಯತೆ ಇರ್ತಕ್ಕಂಥ ಬಲಪಂಥೀಯತೆ ಇರ್ತಕ್ಕಂಥ ಒಂದು ರಾಷ್ಟ್ರ ಪಕ್ಷವನ್ನು ಕಟ್ಟಬೇಕು ಅಂತ 1950ರಲ್ಲಿ ಜನಸಂಘ ಅನ್ನೋ ಪಕ್ಷವನ್ನು ಸ್ಥಾಪನೆ ಮಾಡಿರ್ತಾರೆ. ಇದಕ್ಕೆ ಮೊದಲೇ ಸರ್ವ ಪಕ್ಷಗಳ ಸರ್ಕಾರದಲ್ಲಿ ಕೈಗಾರಿಕಾ ಸಚಿವರಾಗಿರ್ತಾರೆ. ಭಾರಿ ಕೈಗಾರಿಕಾ ಸಚಿವರು ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಕೆಲವೊಂದು ನೆಹರುವರ ವಿರೋಧಿ ನೀತಿಗಳನ್ನು ವಿರೋಧಿಸ್ತಾರೆ. ಪ್ರಮುಖವಾಗಿ ದೇಶದಲ್ಲಿ ಒಂದೇ ಕಾನೂನು, ಒಂದೇ ಧ್ವಜ ಇರಬೇಕು, ನಮ್ಮ ಭಾರತದ ಮುಕುಟ ಕಾಶ್ಮೀರ, ಕಾಶ್ಮೀರದಲ್ಲೂ ಒಂದೇ ಬಾವುಟ ಇರಬೇಕು, ನಮ್ಮ ಬಾವುಟ ಒಂದೇ ಕಾನೂನು ಇರಬೇಕು ಅಂತ. ಆದರೂ ಕೂಡ ಇವರ ಮಾತನ್ನ ತಿರಸ್ಕರಿಸ್ತಾರೆ ನೆಹರು ಅವರು. 370ನೇ ವಿಧಿಯನ್ನು ತರ್ತಾರೆ, ವಿಶೇಷ ಸ್ಥಾನಮಾನವನ್ನ ಕಾಶ್ಮೀರಕ್ಕೆ ಕೊಡ್ತಾರೆ, ರಾಜೀನಾಮೆಯನ್ನ ಕೊಡ್ತಾರೆ.
ಮಂಡ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀಧರ್ ಮಾತನಾಡಿ, ಆರ್ಟಿಕಲ್ 370 ಬೆಂಬಲಿಸಿದ ನಂತರ ಶಾಸನದ ಕುರಿತಾದ ಸಂಸತ್ ಚರ್ಚೆಗಳ ಸಂದರ್ಭದಲ್ಲಿ ಮುಖರ್ಜಿ ಅವರು ನೆಹರು ಅವರೊಂದಿಗೆ ಭಿನ್ನಾಭಿಪ್ರಾಯ ಉಂಟು ಮಾಡಿದ ನಂತರ ಶಾಸನವನ್ನು ವಿರೋಧಿಸಿದರು. ಅವರು ಸಂಸತ್ತಿನ ಒಳಗೆ ಮತ್ತು ಹೊರಗೆ ಇದರ ವಿರುದ್ಧ ಹೋರಾಡಿದರು. ಭಾರತೀಯ ಜನಸಂಘದ ಗುರಿಗಳಲ್ಲಿ ಒಂದನ್ನು ರದ್ದುಗೊಳಿಸಿದರು. ಅವರು 26 ಜೂನ್ 1952ರಂದು ತಮ್ಮ ಲೋಕಸಭೆಯ ಭಾಷಣದಲ್ಲಿ ನಿಬಂಧನೆ ವಿರುದ್ಧ ಧ್ವನಿ ಎತ್ತಿದ್ರು. ಅವರು ಲೇಖನದ ಅಡಿಯಲ್ಲಿನ ವ್ಯವಸ್ಥೆಗಳನ್ನು ಭಾರತದ ಬಾಲ್ಕನೈಸೇಷನ್ ಮತ್ತು ಶೇಖ್ ಅಬ್ದುಲ್ಲಾ ಅವರ ಮೂರು ರಾಷ್ಟ್ರಗಳ ಸಿದ್ಧಾಂತ ಅಂತ ಕರೆದರು. ರಾಜ್ಯಕ್ಕೆ ತನ್ನದೇ ಆದ ಜೊತೆಗೆ ಯಾರಾದರೂ ರಾಜ್ಯವನ್ನು ಪ್ರವೇಶಿಸಲು ಅವರ ಅನುಮತಿ ಅಗತ್ಯವಿದೆ. ಇದನ್ನು ವಿರೋಧಿಸಿ ಮುಖರ್ಜಿ ಅವರು ಒಮ್ಮೆ ಒಂದು ದೇಶವು ಎರಡು ಸಂವಿಧಾನಗಳು, ಇಬ್ಬರು ಪ್ರಧಾನಮಂತ್ರಿಗಳು ಮತ್ತು ಎರಡು ರಾಷ್ಟ್ರೀಯ ಲಾಂಛನಗಳನ್ನು ಹೊಂದಲು ಸಾಧ್ಯವಿಲ್ಲ. ಭಾರತ ಜನಸಂಘವು ಇಂದು ಮಹಾಸಭಾ ಮತ್ತು ಜನತೆಗೆ ನಿಬಂಧನೆಗಳನ್ನು ತೆಗೆದುಹಾಕಲು ಬೃಹತ್ ಸತ್ಯಾಗ್ರಹವನ್ನ ಪ್ರಾರಂಭಿಸಿದರು ಎಂದರು.
ಡಾಕ್ಟರ್ ಶ್ಯಾಮಪ್ರಕಾಶ್ ಮುಖರ್ಜಿಯವರ ಇವತ್ತು ಜನ್ಮದಿನ. ಅವರು ಕಾಂಗ್ರೆಸ್ನಲ್ಲಿ ಸಚಿವರಾಗಿ ಸಚಿವ ಸ್ಥಾನವನ್ನು ತ್ಯಾಗ ಮಾಡಿ ಬಿಟ್ಟು ಸ್ಥಾಪನೆ ಮಾಡಿ ಇವತ್ತು ಜನಸಂಘ ಭಾರತೀಯ ಜನತಾ ಪಾರ್ಟಿಯಾಗಿ ಬೆಳೆಯೋದಕ್ಕೆ ಶ್ಯಾಮಪ್ರಕಾಶ್ ಮುಖರ್ಜಿಯವರ ಪಾತ್ರ ಭಾಳಷ್ಟು ಪ್ರಮುಖವಾದದ್ದು. ಅವರು ಒಂದು ದೇಶ, ಒಂದು ಧ್ವಜ, ಒಂದು ಕಾನೂನು ಅನ್ನುವಂಥ ಹೋರಾಟದಲ್ಲಿ ಕಾಶ್ಮೀರದ ಒಂದು ಹೋರಾಟವನ್ನು ಹಮ್ಮಿಕೊಂಡು ನಿಗೂಢವಾಗಿ ಸಾವನ್ನಪ್ಪಿದಂಥ, ಇವತ್ತಿಗೂ ಸಹ ಅವರ ಸಾವು ಏನು ಅನ್ನೋ ರೀತಿಯಲ್ಲಿ ನಮ್ಮೆಲ್ರಿಗೂ ಗೊತ್ತಿಲ್ಲ. ಜೈಲಿನಲ್ಲಿ ಅವರು ವಿಷಪ್ರಾಶನ ಆಗಿ ಸಾಯ್ತಾರೆ.
ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿಯಾದ ಸಂತೋಷ್, ಉಮೇಶ್, ಜಿಲ್ಲಾ ಉಪಾಧ್ಯಕ್ಷೆ ಜಯಲಕ್ಷ್ಮಿ, ತಾಲೂಕು ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶಕುಂತಲಾ, ಶಿಲ್ಪಾ, ರೇಖಾ, ದೇವಿರಮ್ಮ, ಫಾತಿಮಾ ಹಾಜರಿದ್ದರು.